ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು Bhoomi kabadage. ನಾನು ಎರಡನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇವತ್ತು ಭಗವಾನ್ ಶಾಂತಿನಾಥರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳುತ್ತೇನೆ. ಐದನೇ ಚಕ್ರವರ್ತಿಯ ಪದವಿಯನ್ನು, ಮನ್ಮಥ ರೂಪ ಸಂಪತ್ತನ್ನು, ಹದಿನಾರನೆಯ ತೀರ್ಥಂಕರ ಪದವಿಯನ್ನು ಹೊಂದಿದ್ದವರಾಗಿ ಶಾಂತಿ ಶಾಂತಿ
ಶಾಂತಿ ನಾಥ ಭಗವಂತರನ್ನು
ಶಾಂತಿನಾಥ ಭಗವಂತರನ್ನು ಶಾಂತ ಮನಸ್ಸಿನಿಂದ ನಮಸ್ಕರಿಸುತ್ತೇನೆ. ಭಾದ್ರ ಬಹುಳ ಬಹುಳ ಸಪ್ತಮಿಯ ಶುಭ ದಿನದಂದು ಐರಾದೇವಿಯು ಬೆಳಗಿನ ಜಾವ ಹದಿನಾರು ಸ್ವಪ್ನಗಳನ್ನು ಕಂಡಳು.
ಭರಣಿ ನಕ್ಷತ್ರದ ಶುಭಯೋಗದಲ್ಲಿ
ಭರಣಿ ನಕ್ಷತ್ರದ ಭರಣಿ ನಕ್ಷತ್ರದ ಶು ಶುಭಯೋ ಶುಭ
ಶುಭ ಶುಭಯೋಗದಲ್ಲಿ ತೀರ್ಥಂಕರರಿಗೆ
ಶುಭಯೋಗದಲ್ಲಿ ತೀರ್ಥಂಕರರಿಗೆ ಜನ್ಮ ಕಲ್ಯಾಣ ವೈಭ ಜನ್ಮವಿತ್ತಲು.
ಜನ್ಮವಿತ್ತ ಜನ್ಮವಿತ್ತಳು.
ಕೂಡಲೇ ಆಗ ಸೌಧರ್ಮ ಈಶಾನಾದಿ ಇಂದ್ರರು ಹಸ್ತಿನಾಪುರಕ್ಕೆ ಬಂದು ಕೊಂಡೈ ಶಾಂತಿನಾಥರ ಜಿನ ಶಿಶುವನ್ನು ಪಾಂಡುಕಶಿಲೆಯಲ್ಲಿ ವಿರಾಜಮಾನ ಮಾಡಿ
ಆಗ ಶಾಂತಿನಾಥ ಜಿನಶಿಶುವನ್ನು ಜ ಪಾಂಡುಕಶಿಲೆಯಲ್ಲಿ ಐರಾವತ
ಐರಾವತದಲ್ಲಿ ಕೂಡಿಸಿ
ಬಾಲಲೀಲೋತ್ಸವ
ಬಾಲಲೀಲೋತ್ಸವ ಮಾಡಿ ಮುದ್ದಾದ ಸುಂದರ ಮುದ್ದಾದ ಸುಂದರ
ಮುಖವನ್ನು ಕಂಡು ಕಂಡು ಶಾಂತಿನಾಥ್
ಮುಖವನ್ನು ಕಂಡು ಶಾಂತಿನಾಥರ ಶಾಂತಿ ಶಾಂತಿನಾಥನೆಂಬ ನಾಮಕರಣ ಮಾಡಿ ಶಾಂತಿ ಶಾಂತಿನಾಥರ ಸ್ವಭಾವದಿಂದಲೇ
ಶಾಂತಿನಾಥನೆಂಬ ನಾಮಕರಣ ಶಾಂ
ಶಾಂತ
ಗುಣದವರಾಗಿದ್ದರು.
ಗುಣದವರಿಗೆ ಇದ್ದರು.
ಹ್ಞೂ ಅವರು
ಅವರೇ ಅವರು ನ ಒಂದು ಲಕ್ಷ ಆಯುಷ್ಯವಿತ್ತು. ಅವರು ನಲವತ್ತು ಬಿಲ್ಲು ಎತ್ತರವಿದ್ದರು. ಜಿಂಕೆ ಲಾಂಛ ಹೊಂದಿದ್ದರು.
ಸುವರ್ಣಮೈಕ್
ಸುವರ್ಣ ಮೈಕಾಂತಿ ಹೊಂದಿದ್ದರು.
ಬಹುಕಾಲ ರಾಜ್ಯ
ಬಹುಕಾಲ ರಾಜ್ಯವಾಳಿ ಒಂದು ದಿನ ಐರಾ ಐರಾದೇವಿಯು
ಶಾಂತಿನಾಥರು ವೈರಾಗ್ಯ ಹೊಂದಿ
ಶಾಂತಿನಾಥರು ವೈರಾಗ್ಯ ಹೊಂದಿ
ಸಂಸಾರ ಶ
ಸಂಸಾರ ಶರೀರ ಭೋಗದಿಂದ ವಿರಕ್ತರಾದರು. ಕೂಡಲೇ ನಾರಾಯಣೆಂಬ ತಮ್ಮ ಮಗನಿಗೆ ರಾಜ್ಯವನ್ನು ವಹಿಸಿ ಸರ್ವಾರ್ಥ ಸಿದ್ಧಿ ಎಂಬ ಪಲ್ಲಕ್ಕಿಯ ನೇರಿ ಸಾಮ್ರಾನ್ವನೆಂಬ ಉದ್ಯಾನವನ ಉದ್ಯಾನವನದಲ್ಲಿ ನಿಂದು ಜ್ಯೇಷ್ಠ ಬಹುಳ ಸಾಯಂಕಾಲ ಚತುರ್ದಶಿಯ ಮುನಿ ದೀಕ್ಷಾಧಾರಿಗಳಾದರು.
ಹದಿನಾರು ವರ್ಷಗಳ ಕಾಲ
ಹದಿನಾರು ವರ್ಷಗಳ ಕಾಲ ಜ್ಞಾನಮಗ್ನರಾಗಿದ್ದು ಪುಷ್ಯ ಮಾಸದ ದಶಮಿ ತಿಥಿಯ ಸನ್ನಿಧಿಯಲ್ಲಿ
ಕೇವಲ ಜ್ಞಾನ
ಕೇವಲ ಜ್ಞಾನಿ ಹೊಂದಿದ್ದರು.
ಅವರ ಸಮವಶರಣ
ಅವರ ಅವರ ಸಮವಶರದಲ್ಲಿ ಮೂವತ್ತಾರು ಗಣತರು, ಮೂರು ಸಾವಿರ ವನ್ಯಜ್ಞಾನಿ ಮುನಿಗಳು, ನಾಲ್ಕು ಸಾವಿರ ಕೇವಲ ಜ್ಞಾನಿಗಳು ಕೇವಲ ಜ್ಞಾನಿ ಮುನಿಗಳು, ಎರಡು ಸಾವಿರದ ನಾಲ್ಕುನೂರು ಸಾಮಾನ್ಯ ಸಾಧುಗಳು, ಎರಡು ಲಕ್ಷ ಸಾವಕರು ಮಂದಿ ಆಕ್ಯರು ಇದ್ದರು, ನಾಲ್ಕು ಲಕ್ಷ ಆಕ್ಯರು ಇದ್ದರು.
ನಾಲ್ಕು ಲಕ್ಷ ಶಾಂತಿನಾಥರು
ಶಾಂತಿನಾಥರು ಇಪ್ಪತ್ತೈದು ವರ್ಷ ಪರ್ಯಂತ ಸಾವಿರ ವರ್ಷ ಪರ್ಯಂತ ವಿಹರಿಸಿ ಧರ್ಮ ಪ್ರಭಾವನೆ ಮಾಡಿದರು.
ಇಪ್ಪತ್ತೈದು
ಶಾ ಶಾಂತಿನಾಥರು ಕೊನೆಗೆ ಸಮೇತ ಶಿಖರದ ಪ್ರಭಾವಕೂಟದಲ್ಲಿ ಚತುರ್ದಶಿಯ ಸಾಯಂಕಾಲ ಮುನಿ ದೀಕ್ಷಾ ಭರಣಿ ನಕ್ಷತ್ರದ ವೇಳೆಯಲ್ಲಿ ಶುಭ ವೇಳೆ ಮೋಕ್ಷ ಹೊಂದಿ ಸಿದ್ಧಲೋಕದಲ್ಲಿ ನೆಲೆಸಿ ಸಿದ್ಧಾತ್ಮರಾದರು.
ಶಾಂತಿನಾಥರು ಕೊನೆಗೆ ಸಂ ಭರಣಿ ನಕ್ಷತ್ರದ ವೇಳೆಯಲ್ಲಿ ಮೋ ಮೋಕ್ಷ ಹೊಂದಿ ಶಾಂತಿ.
ಶಾಂತಿನಾಥ ಭಗವಾನ್ ಕಿ ಜೈ. ಜೈ.